ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Nayana Kubasad. ನೀವು ನೋಡ್ತಾ ಇದ್ದೀರಾ ನನ್ನ ಯೂಟ್ಯೂಬ್ ಚಾನಲ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ದಿನ ನಿಮ್ಮ ವಿಡಿಯೋದಲ್ಲಿ ಸಾರಿ ನನ್ನ ವಿಡಿಯೋದಲ್ಲಿ ಟೊಮೆಟೊ ಪಚಡಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಈಗ ಮನೆಗೆ ಯಾರಾದರೂ ಎಷ್ಟು ಬರ್ತಾರೆ, ಪಲ್ಯ ಸ್ವಲ್ಪ ಇರುತ್ತೆ ಅಥವಾ ನಿಮಗೇನೆ ಸ್ವಲ್ಪ ಕ ಪಲ್ಯ ಕಡಿಮೆ ಆದರೆ ನೀವೇನು ಮಾಡ್ಕೊಳ್ಳಿ, ಈ ಟೊಮೆಟೊ ಪಚಡಿಯನ್ನು ಮಾಡಿಕೊಂಡು ರೊಟ್ಟಿ ಜೊತೆ ಸವಿಯಿರಿ. ಇದಕ್ಕೆ ಬೇಕಾದಷ್ಟು ಇಂಗ್ರೀಡಿಯೆಂಟ್ಸನ್ನು ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಭಾಳ ಏನು ಬೇಕಾಗಲ್ಲ. ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ, ಸಕ್ಕರೆ, ಉಪ್ಪು, ಪುಟಾಣಿ ಹಿಟ್ಟು, ಅಚ್ಚ ಖಾರದ ಪುಡಿ, ಗುರಳ್ಳು ಪುಡಿ ಇಷ್ಟೇ ಬೇಕಾಗಿರ್ತಕ್ಕಂಥದ್ದು. ನಮಗೆ ಎಷ್ಟು ಟೊಮೆಟೊ ಬೇಕಲ್ಲ, ಎರಡು ಅಥವಾ ಮೂರು, ಎಷ್ಟು ಬೇಕಾದರೂ ಟೊಮೆಟೊನ ಹೆಚ್ಕೊಳ್ಳಿ. ಅದಕ್ಕೆ ತಕ್ಕನಾಗೆ ಈರುಳ್ಳಿ ಕೊತ್ತಂಬರಿಯನ್ನು ಹೆಚ್ಕೊಂಡು ಒಂದು ಬೌಲ್ನಲ್ಲಿ ಹಾಕಿಬಿಟ್ಟು ಅಚ್ಚ ಖಾರದ ಪುಡಿ, ಗುರಳ್ಳು ಪುಡಿ, ಉಪ್ಪು, ಸಕ್ಕರೆ, ಪುಟಾಣಿ ಹಿಟ್ಟನ್ನು ಎಲ್ಲವನ್ನು ಒಮ್ಮೆ ಹಾಕಿ ನೀಟಾಗಿ ಕೈ ಆಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಕೈ ಆಡಿಕೊಂಡು ಟೇಸ್ಟ್ ನೋಡಿಬಿಟ್ಟು ಮತ್ತು ಯಾವುದು ಕಡಿಮೆ ಅನಿಸುತ್ತೋ ಆ ಒಂದು ಐಟಮ್ನ ನೀವು ಹಾಕ್ಕೊಂಡು ಕೈ ಆಡ್ಕೊಳ್ಳಿ. ಪುಟಾಣಿ ಹಿಟ್ಟನ್ನು ಭಾಳ ಹಾಕ್ಕೊಳಕ್ಕೆ ಹೋಗಬೇಡಿ, ಇಲ್ಲ ಹಿಟ್ಟಿಟ್ಟು ಥರ ಆಗಿಬಿಡುತ್ತೆ. ಸ್ವಲ್ಪ ಹಾಕ್ಕೊಂಡ್ರೆ, ಯಾಕಂದರೆ ಟೊಮೆಟೊ ರಸ ನೀರಾಗಿರುತ್ತೆ ಅಂತ ತಿಕ್ನೆಸ್ ಬರಲಿ ಅನ್ನೋ ಕಾರಣಕ್ಕೆ ಮಾತ್ರ ಒಂದು ಈ ಪುಟಾಣಿ ಹಿಟ್ಟನ್ನು ಬಳಸೋದು. ಇನ್ನು ಗುರಳ್ಳು ಪುಡಿ ಜಾಸ್ತಿ ಹಾಕ್ಕೋಬೇಡಿ, ಒಗರಾಗುತ್ತೆ. ಸಕ್ಕರೆನೂ ಸ್ವಲ್ಪ ಮೀಡಿಯಮ್ ಹಾಕ್ಕೊಳ್ಳಿ ಅಂತ ಹೇಳ್ತಾ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಬಾಯ್.